ನಿರಂತರ ಏರಿಕೆ ಬಳಿಕ ಭಾರೀ ಇಳಿಕೆ ಕಂಡ ಬೆಳ್ಳಿ ದರ. ಬೆಳ್ಳಿ ಬೆಲೆಯಲ್ಲಿ ಬರೋಬ್ಬರಿ 1.10 ಲಕ್ಷ ರೂಪಾಯಿ ಕುಸಿತ ಕಂಡಿದೆ. ಗಮನಿಸಬಹುದು, ನಿರಂತರವಾಗಿ ಬ್ಯಾಕ್ ಟು ಬ್ಯಾಕ್ ಏರಿಕೆ ಕಾಣಿಸ್ತಾ ಇತ್ತು. ತಗೊಳ್ಳೋದಕ್ಕೆ ಭಯ, ದಿನನಿತ್ಯ ಆ ಒಂದು ಪ್ರೈಸನ್ನ ನೋಡಿದ್ರೇನೆ ಭಯ. ಅಷ್ಟರ ಮಟ್ಟಿಗೆ ಚಿನ್ನದಂತೆ ಚಿನ್ನದ ಹಿಂದೆ ಬೆಳ್ಳಿಯೂ ಕೂಡ ಹಿಂಬಾಲಿಸ್ತಾ ಹೋಗ್ತಾ ಇತ್ತು. ಸದ್ಯಕ್ಕೆ ಬೆಳ್ಳಿ ದರ ಕುಸಿತ ಕಂಡಿರೋದು ಖುಷಿ ವಿಚಾರ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 27% ಇಳಿಕೆ ಕಂಡಿರೋದು ನಿಜಕ್ಕೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವೇನೋ. ದಿನೇ ದಿನ ಅಷ್ಟರ ಮಟ್ಟಿಗೆ ಹೆಚ್ಚಳ ಕಾಣ್ತಾ ಇತ್ತು. ಸದ್ಯಕ್ಕೆ ಈ ಒಂದು ಇಳಿಕೆ ಆಗಿರೋದು ಬಹಳಷ್ಟು ಸಂತಸ ತಂದಿದೆ ಬೆಳ್ಳಿ ಪ್ರಿಯರಿಗೆ. ಈಗ 1 ಕೆಜಿ ಬೆಳ್ಳಿಯ ಬೆಲೆ 2.91 ಲಕ್ಷ ರೂಪಾಯಿ. 2 ದಿನಗಳ ಹಿಂದೆ 4 ಲಕ್ಷ ರೂಪಾಯಿ ದಾಟ್ಬಿಟ್ಟಿತ್ತು ಬೆಳ್ಳಿ ಬೆಲೆ. ನಿಜಕ್ಕೂ ಭಯಭೀತರಾಗ್ಬಿಟ್ಟಿದ್ರು, ಇನ್ನು ಮುಂದೆ ನಾವು ಬೆಳ್ಳಿ ತಗೊಳ್ಳೋದಕ್ಕೂ ಕೂಡ ಕಷ್ಟವೇನೋ ಅಂತ ಹೇಳಿ. ಸದ್ಯಕ್ಕೆ ಈ ಒಂದು ಬೆಲೆ ಇಳಿಕೆ ಸಂತಸವನ್ನ ಮೂಡಿಸಿದೆ. ಹಾಗೆ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ದಿನೇ ದಿನೇ ಬ್ಯಾಕ್ ಟು ಬ್ಯಾಕ್ ಬಹಳಷ್ಟು ಏರಿಕೆಯನ್ನ ಕಂಡಿದ್ದು ಚಿನ್ನ ಬೆಳ್ಳಿ ಖರೀದಿ ಪ್ರಿಯರಿಗೆ ಬಹಳಷ್ಟು ನಿರಾಸೆ ಉಂಟಾಗ್ತಾ ಇತ್ತು. ಓ, ನಾವು ನಿನ್ನೆನೆ ಪರ್ಚೇಸ್ ಮಾಡ್ಬಿಡ್ಬೇಕಾಗಿತ್ತು, ನಾವು ಕಳೆದ ವಾರವೇ ಪರ್ಚೇಸ್ ಮಾಡ್ಬಿಡಬಹುದಾಗಿತ್ತು, ಆದರೆ ನಾವು ನೆಗ್ಲೆಕ್ಟ್ ಮಾಡ್ಕೊಂಡ್ವಿ ಅಂತ ಬಹಳಷ್ಟು ಬೇಜಾರಲ್ಲಿ ಇರೋರಿಗೆ ಸದ್ಯಕ್ಕೆ ಇದು ಒಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು. ಬೆಳ್ಳಿ ಬೆಲೆಯಲ್ಲಿ ಬರೋಬ್ಬರಿ 1.10 ಲಕ್ಷ ರೂಪಾಯಿ ಕುಸಿತ ಕಂಡಿದ್ದು 1 ಕೆಜಿ ಬೆಳ್ಳಿ ಬೆಲೆ 27% ಇಳಿಕೆ ಕಂಡಿದೆ. ಈಗ 1 ಕೆಜಿ ಬೆಳ್ಳಿ ಬೆಲೆ 2.91 ಲಕ್ಷ ರೂಪಾಯಿ. ಯಾಕಂದ್ರೆ ಕಳೆದ 2 ದಿನಗಳ ಹಿಂದೆ 4 ಲಕ್ಷ ರೂಪಾಯಿ ದಾಟ್ಬಿಟ್ಟಿತ್ತು ಬೆಳ್ಳಿ ಬೆಲೆ. ಸದ್ಯ ಇವತ್ತು ಕಡಿಮೆ ಆಗಿರೋದು ಬೆಳ್ಳಿ ಪ್ರಿಯರಿಗೆ ಸಂತಸ ತಂದಂತಾಗಿದೆ.